ಬೆಂಗಳೂರಿನ ಫ್ರೀಡಂ ಪಾರ್ಕ್ನಿಂದ ಲೋಕಭವನ್ ಚಲೋ ಈ ಒಂದು ಬೃಹತ್ ಪ್ರತಿಭಟನೆಗೆ ಈಗಾಗಲೇ ಸಾವಿರಾರು ಸಂಖ್ಯೆಯ ಕಾಂಗ್ರೆಸ್ ಕಾರ್ಯಕರ್ತರು ಸಾಕ್ಷಿಯಾಗಿರುವಂಥದ್ದು. ಬಹಳ ಮುಖ್ಯವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೆ DCM DK Shivakumar ಸೇರಿದಂತೆ ಏನು ರಾಜ್ಯದ ಸರ್ಕಾರದ ಶಾಸಕರು, ಸಚಿವರು ಕೂಡ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದರು. ಈ ಒಂದು ಪ್ರತಿಭಟನೆಯಲ್ಲಿ ಸಹಕಾರ ನಗರದಿಂದನೂ ಕೂಡ ಏನು ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದಿಂದನೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಕಾಂಗ್ರೆಸ್ನ ಕಾರ್ಯಕರ್ತರು ಬಂದಿದ್ದಾರೆ.
ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರ.
ನಮ್ಮೊಂದಿಗಿದ್ದಾರೆ, ಅವ್ರನ್ನ ನಾವು ಮಾತನಾಡಿಸ್ತಾ ಹೋಗೋಣ. ಸರ್, ಇವತ್ತು ಪ್ರತಿಭಟನೆಯಲ್ಲಿ ಭಾಗವಹಿಸಿರಿ, ಏನು ಹೇಳಿಕೆ ಬಯಸಿರಿ? ಬಹಳ ಪ್ರಮುಖವಾಗಿ ಕೇಂದ್ರ ಸರ್ಕಾರದ ವಿರುದ್ಧ ಇವತ್ತು ನೀವು ಧ್ವನಿಯನ್ನ ಎತ್ತಿರುವಂಥದ್ದು.
ಹೌದು, ಈಗ ತಮಗೆಲ್ಲರೂ ಗೊತ್ತಿರೋ ಹಾಗೆ ಮನ್ರೇಗಾ ಯೋಜನೆ UPA ಸರ್ಕಾರ, ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಸರ್ಕಾರ ತಗೊಬಂದಿದ್ರು. ಈಗ ಆ ಮನ್ರೇಗಾ ಯೋಜನೆನ ತೆಗೆದು VBG Ramji ಅಂತ ಒಂದು ಮಾಡಕ್ಕೆ ಹೊರಟಿದ್ದಾರೆ. ಆ VBG Ramji ಅದು ಹೆಸರು ಪ್ರೊನೌನ್ಸ್ ಮಾಡೋದೇ ಕಷ್ಟ ಆಗುತ್ತೆ ಬಿಡಿ, ಅರ್ಥ ಮಾಡ್ಕೊಳೋದು. ನಮ್ಮ ಮೊದಲನೇ ಪ್ರಶ್ನೆ, ಕಾಂಗ್ರೆಸ್ ಮೊದಲನೇ ಪ್ರಶ್ನೆ, ನೀವು ಮಹಾತ್ಮ ಗಾಂಧಿ ಹೆಸರನ್ನು ಯಾಕೆ ತೆಗೆದಿದ್ದೀರಾ? ಆಯಿತು, ಅದರಲ್ಲಿ ಏನು ಆ ಸ್ಕೀಮಲ್ಲಿ ಆ್ಯಕ್ಟಲ್ಲಿ ಲೋಪದೋಷಗಳಿದ್ದರೆ ಅದನ್ನು ಚೇಂಜ್ ಮಾಡಿ, ಅದ್ರದ್ದೇನು ನಮಗೆ ತಕರಾರಿಲ್ಲ. ಆದರೆ ಇದನ್ನು ಮಹಾತ್ಮ ಗಾಂಧಿ ಹೆಸರು, ಯಾಕಂದರೆ ಮಹಾತ್ಮ ಗಾಂಧಿ ಮತ್ತು ಗ್ರಾಮೀಣ ಯೋಜನೆ ರೂರಲ್ ಇದಕ್ಕೆ ಬಹಳಷ್ಟು ಅನ್ನ ಒಂಥರ ಬಾಂಧವ್ಯ ಇದೆ. ಅದಕ್ಕೆ ಜೊತೆಗೆ ಜೊತೆಗೆ ಏನಾಗಿದೆ, ಈಗ ಇವರು VBG Ramji ಏನು ತಂದಿದ್ದಾರೆ, ಮೊದಲೇನಾಗಿತ್ತು, ಕೇಂದ್ರ ಸರ್ಕಾರ 90% ಕೊಡ್ತಾಯಿತ್ತು, ರಾಜ್ಯ ಸರ್ಕಾರ 10% ಭರಿಸ್ತಾಯಿತ್ತು, 10% ಭರಿಸ್ತಾಯಿತ್ತು.
ರೈತರಿಗೆ ಅನುಕೂಲ ಆಗುವಂಥದ್ದು ಇದು.
ಈಗೇನಾಗಿದೆ, 40% ರಾಜ್ಯ ಸರ್ಕಾರ ಭರಿಸ್ಬೇಕು, ಇನ್ನು 60% ಕೇಂದ್ರ ಸರ್ಕಾರ ಭರಿಸುತ್ತೆ. 40% ಅಂತಂದರೆ ಒಂದು ರಾಜ್ಯಕ್ಕೆ ಸರಿಸುಮಾರು 30,000 ಕೋಟಿಗಳು ಅದಕ್ಕೆ ಖರ್ಚಾಗುತ್ತೆ. 30,000 ಕೋಟಿ, 30,000 ಕೋಟಿ ರಾಜ್ಯ ಸರ್ಕಾರ ಎಲ್ಲಿಂದ ತಗೊಬರುತ್ತೆ? ಯಾವುದೇ ರಾಜ್ಯ ಸರ್ಕಾರ ಇರಲಿ. ಆಮೇಲೆ ಈ ಯೋಜನೆ ಹೇಗಿದೆ ಅಂತಂದರೆ 100 ದಿನಗಳಿಂದ 125 ದಿನಗಳು ಮಾಡಿದ್ದಾರೆ ಅವರು. ಬಟ್ 125 ದಿನಗಳು ಗ್ಯಾರಂಟಿ ಇಲ್ಲ. ಬಟ್ ಹಿಂದಿನ ಸರ್ಕಾರದಲ್ಲಿ UPA ಸರ್ಕಾರದಲ್ಲಿ ಮಾಡಿದಂಥ 125 100 ದಿನಗಳು ಅದು 100% 120 ದಿನಗಳು ಕೊಡಲೇಬೇಕಾಗಿದ್ದಂತ ಮಾಡಬೇಕಾಯ್ತು. ಇದ್ರ ಜೊತೆಗೆ ಈ ಕೆಲವು ಸೀಸನಲ್ಲಿ, ಖಾರಿಫ್ ಸೀಸನಲ್ಲಿ 60 ದಿನಗಳು ವಿತ್ ಕೆಲಸ ನೀವೇನು ಕೇಳಂಗಿಲ್ಲ. ಕೆಲಸ ಕೇಳಂಗಿಲ್ಲ ಅಂತಂದರೆ ದೊಡ್ಡ ದೊಡ್ಡ ರೈತರು, ನಾನು ಸಣ್ಣ ಪುಟ್ಟ ರೈತರು ಹೇಳ್ತಲ್ಲ, ದೊಡ್ಡ ದೊಡ್ಡ ದೇಶದಂಥ ದೊಡ್ಡ ದೊಡ್ಡ ರೈತರುಗಳು ಅವರು ಹೇಗೆ ಬೇಕಾರೋ ಅವ್ರು ಎಷ್ಟು ಬೇಕಾದ್ರೂ ಕೂಲಿ ಕೊಟ್ಟು ಕರ್ಕೋಬೋದು, ಇಲ್ಲ ಅಂತಂದರೆ ಖರೀದಿನೇ ಇರ್ಬೋದು. ಇದು ಎಗೈನ್ ಫ್ಯೂಡಲಿಸಮ್ಗೆ ಲೀಡ್ ಆಗುತ್ತೆ. ಇದೆಲ್ಲ ಮನವರ್ಕೊಂಡು ನಾವು ರಾಜ್ಯ ಸರ್ಕಾರಕ್ಕೆ 30,000 ಕೋಟಿಗಳ ಬಂದು ಹೆಚ್ಚುವರಿ ಬೀಳುತ್ತದು. ಆಮೇಲೆ ಇದು ಕೇಂದ್ರ ಸರ್ಕಾರದಲ್ಲಿ ಇನ್ನೊಂದು ಅದೊಂದು ಕ್ಲಾಸ್ ಇದೆ. ಏನು ಹೇಳ್ತಾರೆ ಅಂತಂದರೆ, ನಾವು ಅವರು ಎಲ್ಲಿ ಬೇಕಾದ್ರೂ ಈ ಸ್ಕೀಮ್ನ ಬೇಕಾದ್ರೆ ಮಾಡ್ಬೋದು, ಎಲ್ಲಿ ಎಲ್ಲಿ ಬೇಕಾದ್ರೂ ಅದನ್ನು ವಾಪಸ್ ತೊಗೋಬೋದು, ಆ ಥರ ಇದೆ. ಮೊದಲು ಹಂಗಿರಲಿಲ್ಲ. ಗ್ಯಾರಂಟಿ ಮನ್ರೇಗಾದಲ್ಲಿ ಗ್ಯಾರಂಟಿ ಅಂದರೆ 100% ಗ್ಯಾರಂಟಿ ಇತ್ತು. ನಾವು ಒಂದೇ ಮಾತಲ್ಲಿ ಹೇಳಬೇಕು ಅಂದರೆ ಇದು ಸಪ್ಲೈ ಸ್ಕೀಮು, ಡಿಮ್ಯಾಂಡ್ ಸ್ಕೀಮ್ ಅಲ್ಲ. ಹಳೇದಿದ್ದಿದ್ದು ಡಿಮ್ಯಾಂಡ್ ಸ್ಕೀಮು, ಇದು ಸಪ್ಲೈ ಸ್ಕೀಮು. ಅಂದರೆ ಸಪ್ಲೈ ಸ್ಕೀಮ್ ಅಂದರೆ ನಮ್ಮ ಹತ್ರ ಇದ್ದರೆ ಕೊಡ್ತೀವಿ, ಇಲ್ಲಾಂದ್ರೆ ಇಲ್ಲ. ಬಟ್ ಡಿಮ್ಯಾಂಡ್ ಸ್ಕೀಮ್ ಹಂಗಿರಲಿಲ್ಲ. ಡಿಮ್ಯಾಂಡ್ ಸ್ಕೀಮ್ ಅಂದರೆ ನಾವು ಡಿಮ್ಯಾಂಡ್ ಮಾಡೇ ಮಾಡ್ತೀವಿ, ಅದು ನಮ್ಮ ಹಕ್ಕೊತ್ತಾಯ, ನಾವು ಮಾಡಿದಾಗ ನಾವು ಮಾಡಬೇಕು ಅಂತ ಅಂತ ಹೇಳ್ತೇವೆ.
ಕಂಪಲ್ಸರಿ ಕೊಡ್ತಾ ಇದ್ರು ಆಗ.
ಓಕೆ, ಇವತ್ತು ಬಿಜೆಪಿಯ ಕಾರ್ಯಕರ್ತರು ಕೂಡ ಇವತ್ತು ಏನೋ ವಿಧಾನಸೌಧದ ಗಾಂಧಿ ಪ್ರತಿಮೆ ಮುಂಭಾಗವನ್ನು ಕೂಡ ಪ್ರತಿಭಟನೆ ಮಾಡಿದರು, ನೇರವಾಗಿ ಸರ್ಕಾರದ ವಿರುದ್ಧ ಆರೋಪನ ಮಾಡಿದರು.
ಏನೋ ಈಗಾಗಲೇ ನಿಮಗೂ ಕೂಡ ಗೊತ್ತಿರುವಂಥದ್ದು, ರಾಜ್ಯಪಾಲರಿಗೆ ಅಗೌರವವನ್ನು ತಂದಿದ್ದಾರೆ ಸರ್ಕಾರ, ಶಾಸಕರು, ಸಚಿವರು, ಕಾರ್ಯಕರ್ತರು ಅನ್ನೋದು ಬಹಳ ಗಂಭೀರವಾದ ಆರೋಪವನ್ನು ಮಾಡ್ತಿದ್ದಾರೆ. ಏನು ಹೇಳ್ತೀರಿ? ಸರಿನಾ ರಾಜ್ಯಪಾಲರಿಗೆ ಆ ರೀತಿ ನಡ್ಕೊಂಡಿದ್ದು ಸರಿನಾ ಅನ್ನುವಂಥದ್ದು?
ಈಗ ಅವ್ರು ನಡ್ಕೊಂಡಿದ್ ಸರಿನಾ?
ಮೊದಲನೇದಾಗಿ BJPಯವರಿಗೆ ಮಹಾತ್ಮ ಗಾಂಧಿ ಸ್ಟ್ಯಾಚ್ಯೂ ಮುಂದೆ ಪ್ರತಿಭಟನೆ ಮಾಡೋಂಥ ಯಾವುದೇ ನೈತಿಕ ಹಕ್ಕಿಲ್ಲ.
ಯಾಕೆ ಹಕ್ಕಿಲ್ಲ, ಯಾಕೆ ನೈತಿಕತೆ ಇಲ್ಲ ಬಿಜೆಪಿ ಅವರಿಗೆ?
ಯಾಕೆಂದರೆ ತಮಗೆ ಗೊತ್ತಿರಂಗೆ BJPಯವರು ಇದು ಎರಡನೇ ಸಲ ಮನ್ರೇಗಾ ಮಹಾತ್ಮ ಗಾಂಧಿಯವರ ಹೆಸರನ್ನೇ ತೆಗೆದು, ಮೊದಲಿಂದ ಏನು ಮನ್ರೇಗಾ ಸ್ಕೀಮ್ ಏನಿತ್ತು ಅದನ್ನು ತೆಗೆದುಬಿಟ್ಟು VBG Ramji ಅಂತ ಮಾಡಿದ್ದಾರೆ. ಇದು ಎರಡನೇ ಬಾರಿ ಮಹಾತ್ಮ ಗಾಂಧಿಯ ಹತ್ಯೆ. ನಾವು ಎಷ್ಟು ಇತಿಹಾಸ ನೋಡಿದ್ರೆ ಅವ್ರ ಇತಿಹಾಸ ಗೊತ್ತಿರ್ತಕ್ಕಂಥದ್ದು ನಾವೇನು ಹೇಳಬೇಕಾಗಿಲ್ಲ. ಅದು ಸಂಘ ಪರಿವಾರ ಇರ್ಬೋದು, BJP ಪರಿವಾರ ಇರ್ಬೋದು, ಅವೆಲ್ಲ ಒಂದೇ ಮುಖದ ಒಂದೇ ನಾಣ್ಯದ ಎರಡು ಮುಖಗಳವರು. ಹಾಗಾಗಿ ಮಹಾತ್ಮ ಗಾಂಧಿನ ಇಟ್ಕೊಂಡು ಅವ್ರು ಮಾಡೋದ್ರಲ್ಲಿ ಅರ್ಥನೇ ಇಲ್ಲ, ಅವ್ರಿಗೆ ಯಾವ ನೈತಿಕತೆ ಹಕ್ಕು ಇಲ್ಲ. ಹಂಗೇನಾರ ಪ್ರತಿಭಟನೆ ಮಾಡಬೇಕು, ಮಹಾತ್ಮ ಗಾಂಧಿ ಸ್ಟ್ಯಾಚ್ಯೂ ಇಟ್ಕೊಂಡು ಪ್ರತಿಭಟನೆ ಮಾಡಬೇಕು ಅಂದರೆ ಅವರು ಕೇಂದ್ರ ಸರ್ಕಾರ ವಿರುದ್ಧ ಮಾತಾಡಬೇಕು ಅವರು.
ಅಲ್ಲ ಸರ್, ಈಗ ನರೇಗಾ ಹೆಸರು ಬದಲಾವಣೆ ಮಾಡಿದರೆ ಮನ್ರೇಗಾ ಹೆಸರು ಆಗಿದೆ, ಅದನ್ನು ವಿರೋಧಿಸಿದ್ರಿ. ಈಗ ನೀವು ಬೃಹತ್ ಪ್ರತಿಭಟನೆ ಮಾಡ್ತೀರಿ, ಕೇಂದ್ರ ಸರ್ಕಾರ ಏನಾದರೂ ಮತ್ತೆ ಹೆಸರನ್ನ ಬದಲಾವಣೆ ಅಥವಾ ನರೇಗಾ ಹೆಸರನ್ನೇ ಮತ್ತೆ ಏನೋ ಇಡುತ್ತೆ ಅಥವಾ ಪುನರಾವರ್ತನೆ ಮಾಡುತ್ತೆ ಅಂತನಾ ಅಥವಾ ಏನು ಅಂತ ಹೇಳಿ?
ಅಲ್ಲ, ನಮ್ಮ ಒತ್ತಾಯ ಅದು ನಮ್ಮ ಹಕ್ಕು.
ಚೇಂಜ್ ಮಾಡ್ಬೇಕು ಹೆಸರು, ಹಕ್ಕು
ಯಾಕೆಂತಂದರೆ ನೋಡಿ, ಮಹಾತ್ಮ ಗಾಂಧಿಯವರು ಕಂಡಂಥ ಗ್ರಾಮೀಣ ಭಾರತ ಏನಿದೆ ಅದಕ್ಕೆ ಬಹಳ ಹತ್ತಿರವಾಗಿತ್ತು ಮನ್ರೇಗಾ ಯೋಜನೆ. ಅದು ಬರೀ ಯೋಜನೆ ಆಗಿರಲಿಲ್ಲ, ಅದು ಗ್ಯಾರಂಟಿ ಸ್ಕೀಮು. ನೋಡಿ, ಹಿಂದೆ ಜವಾಹರ್ ರೋಜ್ಗಾರ್ ಯೋಜನಾ ಅಂತಿತ್ತು. ಜವಾಹರ್ ರೋಜ್ಗಾರ್ ಯೋಜನಾ ಅದು ಯೋಜನೆ ಸ್ಕೀಮ್ ಅಂತಿದ್ದದ್ದು. ಅದನ್ನು ತೆಗೆದು ಗ್ಯಾರಂಟಿ ಇರಲಿಲ್ಲ. ಅದನ್ನು ಮನ್ರೇಗಾದ ರಿಪ್ಲೇಸ್ ಮಾಡಿ ಮನ್ರೇಗಾ ಅಂತ ಮಾಡಿ ಅದರಲ್ಲಿ 100% ಗ್ಯಾರಂಟಿ ಮಾಡ್ತಕ್ಕಂಥದ್ದು ಮಾಡ್ತಾರೆ.
ಅಲ್ಲ, ಕೇಂದ್ರ ಸರ್ಕಾರ ಮತ್ತೆ ನರೇಗಾ ಹೆಸರನ್ನ ಇಡುತ್ತಾ ಅಥವಾ ಏನು ಒತ್ತಾಯ ಮಾಡ್ತೀರಾ ನೀವು? ನಿಮ್ಮ ಬೇಡಿಕೆ ಈಡೇರುತ್ತಾ ಅನ್ನುವಂಥದ್ದು?
100% ಮಾಡಲೇಬೇಕು. ಇವಾಗ ನಿಮಗೆ ಒಂದೆರಡು ಹಲವು ವರ್ಷಗಳ ಹಿಂದೆ ಗೊತ್ತಿಲ್ಲ, ಈಗ ಒಂದೆರಡು ವರ್ಷದಿಂದ ಇವರು MSP ಸ್ಕೀಮಲ್ಲಿ ದೆಹಲಿಯಲ್ಲಿ ರೈತರು ಪ್ರತಿಭಟನೆ ಮಾಡಿದ್ರು, 8-9 ತಿಂಗಳು ಪ್ರತಿಭಟನೆ ಮಾಡಿದ್ರು. ಆವಾಗ ಏನು ಅವರು ಮಾಡೋಕ್ಕೆ ಅವ್ರೇನು ಮಾಡಲಿಲ್ಲ, ತುಟಿಕ್ ಪಿಟಿಕ್ ಅಂದಿಲ್ಲ. ಆಮೇಲೆ ಏನು ಮಾಡಿದ್ರು ಅವರು, ಅದನ್ನು MSP ಸ್ಕೀಮ್ಸ್ಗಳು ಏನಿತ್ತು ಎಲ್ಲ ವಾಪಸ್ ತೊಗೊಂಡು ಚುನಾವಣೆ ಹತ್ರ ಬರ್ತಿದ್ದಂಗೆ ತೊಗೊತಾರೆ. ನನಗೆ ವಿಶ್ವಾಸ ಇದೆ, ನಮ್ಮ ಕಾಂಗ್ರೆಸ್ ಪಕ್ಷದ ಒತ್ತಾಯಕ್ಕೆ ಅವರು ಮಣಿಲೇಬೇಕು. ಇದು ಬರೀ ಕಾಂಗ್ರೆಸ್ ಪಕ್ಷದ ಒತ್ತಾಯ ಅಲ್ಲ, ಸರ್ವ ಜನ ಭಾರತದಲ್ಲಿರೋ 140 ಕೋಟಿ ಜನಸಂಖ್ಯೆ ಒತ್ತಾಯ. ಅದರಲ್ಲೂ ಗ್ರಾಮೀಣ ಭಾರತದಲ್ಲಿ ಭಾಳ ಅನ್ಯಾಯ ಆಗುತ್ತೆ. ಅವರಂತೂ ನಾವು ಹೇಳ್ತಿದ್ರು ರೊಚ್ಚಿಗಳದ್ರಲ್ಲಿ ಅರ್ಥನೇ ಇದಿಲ್ಲ, ಮಾಡೇ ಮಾಡಬೇಕು, ಇವ್ರು ತೊಗೊಳ್ಳೇಬೇಕು ಮೋದಿ ಸರ್ಕಾರ.
ಎಸ್, ಕೊನೆಯದಾದಂಥ ಪ್ರಶ್ನೆ, ಈಗಾಗಲೇ ನಿಮಗೂ ಕೂಡ ಗೊತ್ತಿದೆ, ಅಬಕಾರಿ ಇಲಾಖೆಯಲ್ಲಿ ಸಾಕಷ್ಟು ಭ್ರಷ್ಟಾಚಾರ ಆಗ್ತಾ ಇದೆ. ಅಬಕಾರಿ ಮಂತ್ರಿ ರಾಜೀನಾಮೆ ಕೊಡಬೇಕು ಅಂತೇಳಿ ಒತ್ತಾಯ ಮಾಡ್ತಿದ್ದಾರೆ. ನಿಮ್ಮದೇ ಸರ್ಕಾರದ ಮಂತ್ರಿಗಳ ವಿರುದ್ಧ ರಾಜೀನಾಮೆಯನ್ನ ಕೊಡಬೇಕು ಅಂತೇಳಿ ಒತ್ತಾಯ ಮಾಡ್ತಿದ್ದಾರೆ, ಭ್ರಷ್ಟಾಚಾರದ ಆರೋಪ ಮಾಡ್ತಿದ್ದಾರೆ. ಏನು ಹೇಳ್ತೀರಾ?
ಅದು ಇವತ್ತಿಲ್ಲ ಆವತ್ತಿಂದಲೂ ನಡೀತಾನೆ ಇದೆ.
ಇದು ಬರೀ ಆರೋಪ ಇದೆ.
ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಗಮನ ಹರಿಸ್ತಾರೆ. ನಮ್ಮ ಪಕ್ಷದ ಅಧ್ಯಕ್ಷರಾದ ಸನ್ಮಾನ್ಯ DK Shivakumar ಅವರು ಈ ವಿಚಾರವನ್ನು ಅವರು ಗಂಭೀರವಾಗಿ ತೊಗೊಂಡಿದ್ದಾರೆ. ಅವರು ಅದನ್ನು ಮುಂದೆ ಅದು ಪೂರ್ವಾಪರಗಳು ಸತ್ಯ ಅಸತ್ಯಗಳನ್ನ ಅವರು ನೋಡ್ತಾರೆ. ಸರ್ಕಾರ ಏನಿದು ತೀರ್ಮಾನ ತಗೊಳುತ್ತೆ. ಇದು ಆರೋಪ, ಅವರಿಗೆ ಆರೋಪ ಮಾಡೋದು, ಸುಳ್ಳು ಆರೋಪ ಮಾಡೋದ್ರಲ್ಲಿ BJPಯವರು ನಿಸ್ಸೀಮರು. ಅವ್ರಿಗೇನು ನಾವು ಹೇಳೋದೇ ಬೇಕಾಗಿಲ್ಲ. ಅವರು 13 ಜನ, ತಮಗೆ ಗೊತ್ತಿದೆಯಲ್ಲ, 13 ಜನ ಏನು ಮಂತ್ರಿಗಳು ರಾಜೀನಾಮೆ ಕೊಟ್ಟಿದ್ದರು. 13 ಜನ ಭ್ರಷ್ಟಾಚಾರದಲ್ಲಿ, ಬೇರೆ ಏನಿಲ್ಲ, ಭ್ರಷ್ಟಾಚಾರ, ಅತ್ಯಾಚಾರ ಈ ವಿಚಾರದಲ್ಲಿ. ಇವತ್ತು ಎಷ್ಟೋ ಜನ ಶಾಸಕರು ಬೇಲ್ ಮೇಲಿದ್ದಾರೆ, ಬೇಲು ಜೈಲಿನಲ್ಲಿದ್ದರು ಅವರ ಶಾಸಕರುಗಳು. ಹಾಗಾಗಿ ಅವರು ನಮ್ಗೆ ಹೇಳೋ ಅಂಥದ್ದು ಏನೂ ಇಲ್ಲ. ಅವರು ಬರೀ ಆರೋಪ, ಅದನ್ನು ಅವರು ಆರೋಪಿಗಳಾಗಿಲ್ಲ. ಅದಕ್ಕೆ ಆದಂಥ ತನಿಖಾ ಸಂಸ್ಥೆಗಳಿದೆ, ಸರ್ಕಾರ ಇದೆ, ಅದನ್ನು ತೊಗೊತಾರೆ.
ಇದಿಷ್ಟು ಪ್ರತಿಭಟನೆಯಲ್ಲಿ ಭಾಗವಹಿಸಿದಂತಹ ಕಾಂಗ್ರೆಸ್ನ ಕಾರ್ಯಕರ್ತರು ಹೇಳುವಂಥದ್ದು ಏನು, ನರೇಗಾ ಹೆಸರನ್ನ ಬದಲಾವಣೆ ಮಾಡಿರುವಂತಹ ಕೇಂದ್ರ ಸರ್ಕಾರದ ವಿರುದ್ಧ ನಮ್ಮ ಸಮರ, ಬದಲಾವಣೆ ಮಾಡಿರುವಂತಹ ಹೆಸರನ್ನ ಮತ್ತೆ ನರೇಗಾ ಅನ್ನುವಂತಹ ಹೆಸರನ್ನ ಇಡಬೇಕು ಅನ್ನುವಂತಹ ಒತ್ತಾಯವನ್ನು ನಾವು ಮಾಡ್ತೇವೆ ಅನ್ನುವಂತಹ ಮಾತನ್ನ ಈಗ ಬೆಂಗಳೂರಿನ ಬ್ಯಾಟರಾಯನಪುರದಿಂದ ಬಂದಂತಹ ಕಾಂಗ್ರೆಸ್ನ ಕಾರ್ಯಕರ್ತರು ಹೇಳುವಂಥದ್ದು. ಕ್ಯಾಮ್ರಾ ಪರ್ಸನ್ ಕೀರ್ತನ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.